ಸಕಲೇಶಪುರ ತಾಲೂಕಿನ ಹಾನುಬಾಳು ಹೋಬಳಿ ಕೇಂದ್ರದಲ್ಲಿ ಕಬ್ಬಿಣದ ವಿದ್ಯುತ್ ಕಂಬ ಜೀವಾಪಾಯಕ್ಕೆ ಕಾರಣವಾಗುತ್ತಿದೆ. ಮಳೆಗಾಲದಲ್ಲಿ ವಿದ್ಯುತ್ ಪ್ರಸರಣವಾಗುವ ಭೀತಿ ಹೆಚ್ಚಿದ್ದು, ಇತ್ತೀಚೆಗೆ ರೈತ ಅಪ್ಪಣ್ಣ ಅವರ ಹಸು ಸಾವಿಗೀಡಾದ ಘಟನೆ ಸ್ಥಳೀಯರಲ್ಲಿ ಆಕ್ರೋಶ ಉಂಟುಮಾಡಿದೆ. ಗ್ರಾಮಸ್ಥರು ತಕ್ಷಣವೇ ಕಬ್ಬಿಣದ ಕಂಬವನ್ನು ತೆರವುಗೊಳಿಸಿ ಕಾಂಕ್ರೀಟ್ ಕಂಬ ಅಳವಡಿಸಲು ಒತ್ತಾಯಿಸಿದ್ದಾರೆ. ಯಾವುದೇ ಅನಾಹುತ ನಡೆದರೆ ಚೆಸ್ಕಾಂ ಅಧಿಕಾರಿಗಳು ಹೊಣೆಗಾರರು ಎಂದು ಹೋರಾಟಗಾರ ಪೃಥ್ವಿ ಎಚ್ಚರಿಸಿದ್ದಾರೆ.
ಇದು ಸಕಲೇಶಪುರ ತಾಲೂಕು ಹಾನುಬಾಳು ಹೋಬಳಿ ಹಾನುಬಾಳು ಗ್ರಾಮ ಪಂಚಾಯತಿ ಮುಂಭಾಗ ಇರುವಂತಹ ಒಂದು ಎಲೆಕ್ಟ್ರಿಕ್ ಪೋಲ್. ಈ ಹಿಂದೆ ಕಬ್ಬಿಣದ ಕಬ್ಬ ಕಂಬವನ್ನು ಹಾಕಿದ್ದಾರೆ. ಅದನ್ನು ಕಾಂಕ್ರೀಟ್ ಕಂಬ ಆಗಿ ರೀಪ್ಲೇಸ್ ಮಾಡಿಲ್ಲ. ಈ ಹಿಂದೆ ಹಾನುಬಾಳಿನ ಅಪ್ಪಣ್ಣ ಅನ್ನುವರ ಒಂದು ಹಸು ಈ ಕಂಬದ ಪಕ್ಕ ಒಂದು ತಂತಿತ್ತು, ಆ ತಂತಿಗೆ ಸಿಕ್ಕಿ ಸತ್ತೋಗಿತ್ತು. ಇದು ಹಾನುಬಾಳು ಪಂಚಾಯತಿ ಮುಂಭಾಗನೇ ಇದೆ, ಸಕಲೇಶ್ವರ ಮೂಡಿಗೆರೆ ರಾಜ್ಯ ಹೆದ್ದಾರಿ ಪಕ್ಕದಲ್ಲಿ ನೋಡ್ತಾ ಇದ್ದೀರಾ. ಇದು ಹಾನುಬಾಳು ಗ್ರಾಮ ಪಂಚಾಯತಿ ಕಾರ್ಯಾಲಯ ಹಾನುಬಾಳು. ಇಲ್ಲಿ ನಾಡ ಕಚೇರಿನೂ ಇದೆ. ಇದರ ಮುಂಭಾಗದಲ್ಲೇ ಮುಂಭಾಗದಲ್ಲೇ ಈ ಕರೆಂಟ್ ಪೋಲ್ ಇದೆ. ಅದು ಕಬ್ಬಿಣದು. ಇದು ಯಾವಾಗ ಬೇಕಾದ್ರೂ ಅಪಾಯ ಆಗ್ತದೆ. ಈ ನಿಟ್ಟಿನಲ್ಲಿ ನಾನು ಇಲ್ಲಿಯ ಕೆ ಬಿ ಇಲಾಖೆಯವ್ರ ಗಮನಕ್ಕೆ ತಂದಿದ್ದೆ, ಇದೊಂದು ಪೋಲು ಬದಲಾವಣೆ ಆಗಬೇಕು ಅಂತ. ಇನ್ನಾದರೂ ಈ ಪೋಲ್ನ ಬದಲಾವಣೆ ಮಾಡ್ತಾರ ನೋಡಬೇಕು. ಇದೇನಾದ್ರು ಅಕಸ್ಮಾತ್ ಏನಾದ್ರು ಅನಾಹುತ ಆದರೆ ಖಂಡಿತ ಕೆ ಬಿ ಇಲಾಖೆನೇ ಇದಕ್ಕೆ ಹೊಣೆ ಆಗ್ತದೆ.